ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಸುಂದ್ರಿ ಮತ್ತೆ ಪೂಜೆ ಸೇರ್ಕೊಂಡು ದೊಡ್ಡ ಎಡವಟ್ ಕೆಲ್ಸನೇ ಮಾಡಿರ್ತಾರೆ. ಸುನಂದನ್ ಮನೆ ಹಳೆ ಪಾತ್ರೆನೆ ತಗೊಂಡು ಅದಕ್ಕೆ ಪಂಚಲೋಹ ತರ ಪೇಂಟಿಂಗ್ ಮಾಡ್ಕೊಂಡು ಬಂದಿರ್ತಾರೆ. ಇನ್ನೊಂದ್ ಕಡೆ ಸುನಂದಂಗೆ ಆ ಪಾತ್ರೆಗಳನ್ನೆಲ್ಲ ನೋಡಿ ಡೌಟ್ ಬಂದ್ರು ಪೂಜಾ ಹೇಗೋ ಸಂಭಾಳಿಸ್ತಾಳೆ. ನಂತರ ಗಾಡಿಯಿಂದ ಆ ಪಾತ್ರೆಗಳನ್ನೆಲ್ಲಾನು ದೇವಸ್ಥಾನದ ಒಳಗಡೆ ಸಾಗಿಸ್ತಾ ಇರ್ತಾರೆ. ಇದು ನೋಡ್ಕೊಂಡು ಏನತ್ತೆ ಇದು, ಇವ್ರ ಕೈಯಲ್ಲಿ ಇದ್ ತರಕ್ ಆಗಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ತಂದೆ ಬಿಟ್ಟಿದ್ದಾರೆ, ನಮ್ ಪ್ಲಾನ್ ಎಲ್ಲ ಉಲ್ಟಾ ಆಗೋಯ್ತು ಹಾಗಾದ್ರೆ ಅಂತ ಹೇಳಿದಾಗ, ಕನ್ನಿಕಾ ಇನ್ನು ಏನು ಮುಗ್ದಿಲ್ಲ, ಇವ್ರು ತಂದಿದ್ದು ಇಷ್ಟೇ ಇಷ್ಟ ಪಾತ್ರ, ಅದು ಕಿಶನ್ ವೆಯ್ಟಿಗೆ ಸರಿ ಹೋಗೋದೇ ಇಲ್ಲ, ನೋಡ್ತಾ ಇರು, ಒಂದು ಸರಿ ತುಲಾಭಾರಕ್ಕೆ ಕೂತ್ ಮೇಲೆ ಸೇವೆ ಪೂರ್ತಿ ಆಗ್ಲೇಬೇಕು, ಇಲ್ಲ ಅಂದ್ರೆ ಅದು ಅಪಶಕುನ ಅಂತ ಆಗುತ್ತೆ. ಇವ್ರು ತಂದಿರೋ ಪಾತ್ರಗಳು ಕಿಶನ್ ವೆಯ್ಟಿಗೆ ಸರಿ ಹೊಂದುದೇ ಇಲ್ಲ, ನೋಡ್ತಾ ಇರು, ನಾನಿರೋ ತನಕ ಪ್ಲಾನ್ ಫ್ಲಾಪ್ ಆಗಕ್ಕೆ ನಾನು ಅವಕಾಶನೇ ಕೊಡೋದಿಲ್ಲ ಅಂತ ಮೀನಾಕ್ಷಿ ತುಂಬಾ ಕೋಪದಿಂದ ಹೇಳ್ತಾಳೆ. ಇನ್ನೊಂದ್ ಕಡೆ ಆದಿ ಒಂದ್ ಹೋಟೆಲ್ ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾನೆ. ಅವನಿಗೆ ಪದೇ ಪದೇ ಕಿಶನ್ ಮದ್ವೆ ಚಿಂತೆನೆ ಕಾಡ್ತಾ ಇರುತ್ತೆ. ಅಪ್ಪನಿಗೆ ಎಷ್ಟೇ ಹೇಳಿದ್ರು ನನ್ ಮಾತನ್ನೇ ಕೇಳಲ್ಲ ಅಂತಾರೆ. ಆ ಭಾಗ್ಯ ನಮ್ಮ ಅಪ್ಪನ ಮೇಲೆ ಅದೆಂತ ಮೋಡಿ ಮಾಡಿದಾಳೋ ಏನೋ, ಕಿಶನ್ ಬೇರೆ ಆ ಹುಡ್ಗಿನೇ ಮದುವೆ ಆಗೋದು ಅಂತ ಹಠ ಹಿಡಿದು ಕೂತಿದ್ದಾನೆ. ಇವತ್ತು ಆ ದೇವಸ್ಥಾನದಲ್ಲಿ ಅದೇನ್ ನಡೆಯುತ್ತೋ, ಇನ್ನೊಂದ್ ಯಾವ ಹೊಸ ಡ್ರಾಮಾ ಕ್ರಿಯೇಟ್ ಆಗುತ್ತೋ, ಒಟ್ನಲ್ಲಿ ಈ ಸಂಬಂಧ ಬೆಳೆಸ್ದಾಗ್ಲಿಂದ ಮನೇಲಿ ನೆಮ್ಮದಿನೇ ಇಲ್ದಿದ್ದಾಗಿದೆ ಅಂತ ತಲೆ ಬಿಟ್ ಕೈ ಇಟ್ಕೊಂಡು ಕೂತ್ಕೊಂಡಿರುವಾಗ ಅಲ್ಲಿಗೆ ತಾಂಡವ್ ಬಂದ್ಬಿಟ್ಟು ಹಲೋ ಸರ್ ಅಂತ ಹೇಳ್ತಾರೆ. ಹಾಗೆ ಆದಿ ತಲೆ ಎತ್ತಿ ನೋಡಿ ಹಲೋ ಹಲೋ ಮಿಸ್ಟರ್ ತಾಂಡವ್ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿದಾಗ thank you ಅಂತ ಹೇಳ್ಬಿಟ್ಟು ತಾಂಡವ್ ಸೀಟ್ ಮೇಲೆ ಬಂದು ಕೂರ್ತಾನೆ, ಚೇರ್ ಮೇಲೆ ಬಂದು ಕೂರ್ತಾನೆ. ನಂತರ ಆದಿ ಮುಖ ಒಂಥರ ಮಾಡ್ಕೊಂಡಿರೋದ್ ನೋಡ್ಕೊಂಡು ಯಾಕ್ ಸರ್ ಮೂಡ್ ಅಪ್ಸೆಟ್ ಆಗಿರೋಗಿದೆ, ಏನಾಯ್ತು ಅಂತ ಕೇಳ್ಬೋದು ಅಂತ ಹೇಳಿದಾಗ, ಅದು ಆಕ್ಚುಲಿ ನಮ್ ಮನೇಲಿ ಇತ್ತೀಚೆಗೆ ಏನೇನೋ ನಡೀತಾ ಇದೆ, ಮನೆಯಲ್ಲಿ ನೆಮ್ಮದಿನೇ ಇಲ್ದಿದಂಗ ಆಗಿದೆ. ಇಷ್ಟು ದಿನ ನಮ್ಮಪ್ಪ ನಾನೇ ಎಲ್ಲ ನನ್ ಮಾತೆ ಸರಿ ಅಂತ ನಂಬ್ತಾ ಇದ್ದವ್ರು ಇವತ್ತು ಒಂದ್ ಲೇಡಿಯಿಂದಾಗಿ ನನ್ ಮಾತ್ ಮೇಲೆ ನಂಬಿಕೆ ಕಳ್ಕೊಂಡಿದ್ದಾರೆ. ಆ ಲೇಡಿನೇ ಸರಿ ಅಂತ ನನ್ನ ಹತ್ರನೇ ವಾದ ಮಾಡ್ತಾರೆ. ಆದ್ರೆ ನನ್ಗ್ ಗೊತ್ತು ಆ ಲೇಡಿ ಸರಿ ಇಲ್ಲ ಅಂತ, ನಾನ್ ನನ್ ಕಣ್ಣಾರೆ ನೋಡಿದೀನಿ. ಆದ್ರೆ ನಮ್ಮ ಅಪ್ಪಂಗ್ ಅದನ್ನ ಹೇಳಿದ್ರೆ ನನ್ ಮಾತ್ ಮೇಲೆ ನಂಬಿಕೆನೇ ಇಲ್ಲ ಅವರಿಗೆ ಅಂತ ಆದಿ ಹೇಳಿದಾಗ ಸಡನ್ ಆಗಿ ಈ ಕಡೆ ತಾಂಡವ್ಗೆ ಕುಸುಮ ಮಾತಾಡಿದ್ದು ಹಾಗೆ ಧರ್ಮ ಮಾತಾಡಿದ್ನೆಲ್ಲಾನು ನೆನಪು ಬರುತ್ತೆ. ನಾನ್ ಬೇಕಾ ನಿಮ್ಗೆ ಭಾಗ್ಯ ಬೇಕಾ ಅಂತ ಕೇಳಿದಾಗ ನಮ್ಗೆ ಭಾಗ್ಯನೇ ಬೇಕು, ನಿನ್ನಂತ ನಾಲಾಯಕ್ ಮಗ ನಮ್ಗೆ ಬೇಕಾಗಿಲ್ಲ, ಇನ್ ಮುಂದೆ ನಮ್ ಸೊಸೆನೆ ನಮ್ಗೆಲ್ಲ ಅಂತ ಕುಸುಮ ಧರ್ಮ ಹೇಳಿದ್ನೆಲ್ಲ ಕೇಳಿಸ್ಕೊಂಡು ಮತ್ತೆ ತಾಂಡವ್ ಕೋಪ ಮಾಡ್ಕೊಂಡು ನಿಮ್ ಲೈಫ್ ಅಲ್ಲಿ ಆದ ತರನೇ ನನ್ ಲೈಫ್ ಅಲ್ಲೂ ಆಗಿದೆ ಸರ್, ನನ್ ಲೈಫ್ ಅಲ್ಲೂ ಕೂಡ ಒಂದ್ ಲೇಡಿಯಿಂದ ನನ್ನವ್ರು ಎಲ್ರು ನನ್ನಿಂದ ದೂರ ಆಗ್ಬಿಟ್ರು ಅಂತ ತಾಂಡವ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಹೌದಾ, ಯಾರ ಲೇಡಿ ಅಂತ ಆದಿ ಕೇಳ್ತಾನೆ. ಅದು ನನ್ ಫಸ್ಟ್ ವೈಫ್ ಸರ್, ಅವಳಿಂದಾಗಿ ನನ್ ಫುಲ್ ಫ್ಯಾಮಿಲಿನ ನಾನು ಕಳ್ಕೊಂಡ್ಬಿಟ್ಟೆ, ಹೆತ್ತ ತಂದೆ ತಾಯಿಗೂ ಕೂಡ ನಾನ್ ಬೇಡ್ದವನಾಗ್ಬಿಟ್ಟೆ, ನನ್ ಬಗ್ಗೆನೆ ಇಲ್ದಿ ಸಲ್ದಿದಲ್ಲ ನನ್ ಫ್ಯಾಮಿಲಿಗೆ ಹೇಳಿ ನನ್ನಿಂದ ಪೂರ್ತಿ ಕಿತ್ಕೊಂಡ್ಬಿಟ್ಲು, ನಾನ್ ಫುಲ್ಲು ಬರ್ಬಾತ್ ಆಗ್ಬಿಟ್ಟೆ ಅಂತ ತಾಂಡವ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಹೌದು, ಒಂದೊಂದ್ ಲೇಡಿ ಆ ರೀತಿ ಇರ್ತಾರೆ, ಅವರಿಗೆ ದುಡ್ಡು ಆಸ್ತಿ ಮುಂದೆ ಬೇರೆ ಯಾವ್ದು ಕಾಣೋದೇ ಇಲ್ಲ ಅಂತ ಆದಿ ಹೇಳಿದಾಗ ಎಕ್ಸಾಕ್ಟ್ ಆಗ್ಲಿ ಸೇಮ್ ಸರ್ ನನ್ನ ಲೈಫಲ್ಲೂ ಆಗಿದ್ದು, ನಾನು ನನ್ನ ತಂದೆ ತಾಯಿಗೋಸ್ಕರ ಆ ಫ್ಯಾಮಿಲಿಯಲ್ಲಿ ಖುಷಿಯಾಗಿರ್ಬೇಕು ಅಂತ ಕಷ್ಟಪಟ್ಟು ಒಂದು ಮನೆನ ಕಟ್ಟಿದೆ, ಆದ್ರೆ ನನ್ ಫಸ್ಟ್ ವೈಫ್ ಮನೆಯಿಂದನೇ ನನ್ನನ್ನ ಹೊರಗಡೆ ಹಾಕ್ಬಿಟ್ಲು, ಆ ಮನೆನ ತನ್ನ ಹೆಸರಿಗೆ ಮಾಡ್ಕೊಂಡು ನನ್ನಿಂದ ಎಲ್ಲಾನು ಕಿತ್ತು ಬೀದಿಗೆ ಹಾಕ್ಬಿಟ್ಲು ಅಂತ ತಾಂಡವ್ ಹೇಳಿದಾಗ, ಹೌದಾ, ನೀವು ಕಂಪ್ಲೇಂಟ್ ಮಾಡಿಲ್ವಾ ಅವ್ರ ಮೇಲೆ ಅಂತ ಆದಿ ಕೇಳ್ತಾನೆ. ಕಂಪ್ಲೇಂಟ್ ಮಾಡ್ಬೇಕು ಅನ್ಕೊಂಡಿದ್ದೆ ಸರ್, ಆದ್ರೆ ನನ್ ತಂದೆ ತಾಯಿ ನನ್ನನ್ನ ನಂಬೋದ್ ಬಿಟ್ಟು ಅವಳನ್ನೇ ನಂಬಕ್ಕೆ ಶುರು ಮಾಡಿದ್ದು. ಅಷ್ಟು ಮೋಡಿ ಮಾಡಿದಾಳೆ ಅವಳು ನನ್ ತಂದೆ ತಾಯಿಗೂ. ಮತ್ತೆ ನಾನೇನಾದ್ರೂ ಅವಳ ವಿರುದ್ಧ ಹೋದ್ರೆ ಎಲ್ಲಿ ನನ್ ತಂದೆ ತಾಯಿಗೆ ನೋವು ಮಾಡ್ತಾಳೇನೋ ಅಂತ ನಾನೆಲ್ಲಾನು ಅವಳಿಗೆ ಕೊಟ್ಬಿಟ್ಟೆ ಸರ್ ಅಂತ ತಾಂಡವ್ ಭಾಗ್ಯನ ನೆನ್ಸ್ಕೊಂಡು ಇಲ್ದಿ ಸಲ್ದಿ ಸುಳ್ಳನ್ನೆಲ್ಲ ಹೇಳ್ತಾ ಇರ್ತಾನೆ. ಇದನ್ನ ನೆನ್ಸ್ಕೊಂಡು ಆದಿಗೆ ಒಂದ್ ವೇಳೆ ಪೂಜಾ ನಮ್ ಮನೆಗ್ ಬಂದ್ರೆ ನಮ್ ಮನೆನೂ ಹೀಗೆ ಆಗ್ಬಹುದಾ ಅಂತ ಒಂದ್ಸರಿ ಎಲ್ಲಾನು ನೆನೆಸ್ಕೊಂಡು ನೋ ಅಂತ ಜೋರಾಗಿ ಕಿರಿಸ್ಕೊಂತಾನೆ. ಯಾಕೆ ಆದಿ ಸರ್ ಏನಾಯ್ತು ಅಂತ ಕೇಳಿದಾಗ, ಅದೇನು ಇಲ್ಲ, ಏನೋ ಕೆಟ್ಟದಾಗಿ ಥಿಂಕ್ ಮಾಡ್ದೆ ಅಷ್ಟೇ ಅಂತ ಆದಿ ಹೇಳ್ತಾನೆ. ನಂತರ ತಾಂಡವ್, ಸರ್ ಇದೊಂದು ನನ್ನ ಪರ್ಸನಲ್ ಅಡ್ವೈಸ್ ಅಂತ ಅನ್ಕೊಳ್ಳಿ, ಜೀವನದಲ್ಲಿ ಅನುಭವಿಸಿದ್ದು, ತಿರುಪೆ ಶೋಕಿ ಮಾಡೋ ಹೆಣ್ಮಕ್ಳು ಹೆಂಗಸರು ಇರ್ತಾರಲ್ಲ, ಅವ್ರನ್ನ ಯಾವತ್ತೂ ಹತ್ರಕ್ಕೆ ಬಿಟ್ಕೋಬೇಡಿ ಸರ್. ಒಂದ್ಸಲಿ ಅವರು ಹತ್ರಕ್ಕೆ ಬಿಟ್ಕೊಂಡ್ರಂದ್ರೆ ನಿಮ್ಮಿಂದ ಎಲ್ಲಾನು ಕಿತ್ಕೊಂಡು ನಿಮ್ಮನ್ನೇ ಬೀದಿಗೆ ಬಿಸಾಕ್ಬಿಡ್ತಾರೆ, ನೋಡ್ತಾ ಇರಿ. ನನ್ ಲೈಫಲ್ಲಿ ಆಗಿದ್ದು ಬೇರೆಯವ್ರ ಲೈಫಲ್ಲಿ ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಂತ ತಾಂಡವ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಎಸ್ ತಾಂಡವ್, ನೀವ್ ಹೇಳ್ತಾ ಇರೋದು ಸರಿಯಾಗೇ ಇದೆ, thank you for your advice ಅಂತ ಆದಿ ಹೇಳ್ತಾನೆ. ನಂತರ ಆದಿ ಮನ್ಸಲ್ಲೇ, ಏನಾದ್ರೂ ಪರವಾಗಿಲ್ಲ, ಆ ಪೂಜಾ ನಮ್ಮನೆಗೆ ಸೊಸೆ ಆಗಿ ಬರೋದಕ್ಕೆ ನಾನು ಬಿಡ್ಲೇಬಾರ್ದು, ನಮ್ಮನೆ ಒಡೆಯೋದಕ್ಕೆ ನಾನು ಅಂತ ಮನ್ಸಲ್ಲೇ ನಿರ್ಧಾರ ಮಾಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ಕಿಶನ್ಗೆ ತಲೆ ಸುತ್ತು ಬರ್ತಾ ಇರುತ್ತೆ. ಎದುರುಗಡೆ ಇರೋದೆಲ್ಲ ಮಂಜ್ ಮಂಜಾಗಿ ಕಾಣ್ತಾ ಇರುವಾಗ ಕಣ್ಣನ್ನ ಪದೇ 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 ಉಚ್ಕೊಂತಾ ಇರ್ತಾನೆ. ಅದು ನೋಡ್ಕೊಂಡು ಮಹಿತಾ ಅಲ್ಲಿ ಬಂದ್ಬಿಟ್ಟು, ಕಿಶು ಏನಾಗ್ತಿದ್ಯೋ, ಯಾಕ್ ಒಂಥರ ಇದ್ಯಾ, ಸಾಲದಕ್ಕೆ ಮೈಯೆಲ್ಲ ಬೆವರ್ತಿದೆ, ಏನಾಗ್ತಿದೆ ಅಂತ ಕೇಳಿದಾಗ, ಅದು ಏನಿಲ್ಲ ಅಕ್ಕ, ಈ ತರ ಪೂಜೆ ಫಸ್ಟ್ ಟೈಮ್ ಮಾಡ್ಕೊಂತಿದ್ದೀನಲ್ವಾ, ಲೈಟ್ ಆಗಿ ಭಯ ಆಗ್ತಿದೆ ಅಷ್ಟೇ ಅಂತ ಕಿಶನ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ಭಯನ, ಭಯ ಆಗಕ್ಕೆ ಇಲ್ಲೇನೋ ಇಂಜೆಕ್ಷನ್ ಕೊಡ್ತಾರಾ, ಎಷ್ಟ್ ಪೂಜೆ ಕಣೋ ಇಲ್ಲಿ ಕಾಣಿಸ್ತಿದ್ಯಲ್ಲ, ಅದ್ರ ಮೇಲೆ ಹೋಗಿ ಕೂತ್ಕೊಳ್ಳೋದು ಅಷ್ಟೇ, ಬಿಟ್ರೆ ಬೇರೆ ಏನು ಇಲ್ಲ, ನೀನೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ ಆಯ್ತಾ ಅಂತ ಮಹಿತಾ ಹೇಳಿದಾಗ ಸರಿ ಅಕ್ಕ ಅಂತ ಕಿಶನ್ ಒಪ್ಕೊಂತಾನೆ. ಇನ್ನೊಂದ್ ಕಡೆ ಪುರೋಹಿತರು ಎಲ್ಲಾನು ಸಿದ್ಧತೆ ಮಾಡ್ಕೊಂಡಿರ್ತಾರೆ. ನಂತರ ಪುರೋಹಿತರು ಭಾಗ್ಯ ಹತ್ರ ಬಂದ್ಬಿಟ್ಟು ತುಲಾಭಾರಕ್ಕೆ ಕುತ್ಕೊಂತಿರೋರು ಯಾರು ಅಂತ ಕೇಳಿದಾಗ, ನೋಡಿ ಅವರೇ ಸರ್ ಅಂತ, ಅವರೇ ಪುರೋಹಿತ್ರೆ ಅಂತ ಭಾಗ್ಯ ಕಿಶನ್ ಕಡೆಗೆ ಬೆರಳು ತೋರಿಸ್ತಾಳೆ. ಆಗ ಪುರೋಹಿತರು ಕಿಶನ್ ನ ನೋಡ್ಕೊಂಡು, ನೀವು ತಂದಿರೋ ಪಂಚಲೋಹಗಳು ಆ ವ್ಯಕ್ತಿ ತೂಕಕ್ಕೆ ಸರಿಯಾಗುತ್ತೆ ಅಲ್ವಮ್ಮ ಅಂತ ಕೇಳಿದಾಗ, ಸರಿ ಆಗುತ್ತೆ ಅಂತ ಅನ್ಕೊಂಡಿದೀವಿ, ಸರಿ ಆಗಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಸ್ವಲ್ಪ ಹೇಳಿದೀವಿ, ಅದು ಬರುತ್ತೆ ಪುರೋಹಿತ್ರೆ ಅಂತ ಭಾಗ್ಯ ಹೇಳಿದಾಗ ಈ ಕಡೆ ಮೀನಾಕ್ಷಿಗೆ ತುಂಬಾನೇ ಶಾಕ್ ಆಗುತ್ತೆ. ವಾಟ್, ಇನ್ನು ಬರುತ್ತಾ, ಇಷ್ಟೆಲ್ಲ ಅರೇಂಜ್ ಮಾಡಕ್ಕೆ ಹೇಗ್ ಸಾಧ್ಯ, ಈ ಇವಳ ಕೈಯಲ್ಲಿ ಆಗಲ್ಲ, ಸೋಲ್ತಲ್ಲೇ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ಯಾಕೋ ನನ್ ಪ್ಲಾನ್ ಉಲ್ಟಾ ಹೊಡೆಯೋ ತರ ಇದೆಯಲ್ಲ ಅಂತ ಮೀನಾಕ್ಷಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅತ್ತೆ ನಾನ್ ನಿಮ್ಗೆ ಆವಾಗಿಂದ ಮತ್ತೆ ಏನ್ ಹೇಳ್ತಿರೋದು, ಅವಳು ಹಠಕ್ಕೆ ಬಿದ್ದಿ ಬಿಟ್ಟಿದ್ದಾಳೆ, ಹೇಗಾದ್ರೂ ಮಾಡಿ ಈ ತುಲಾಭಾರನ ಮುಗಿಸ್ಬಿಟ್ರೆ ನಂತರ ಪೂಜನ್ ಮದ್ವೆ ಆಗೋಗುತ್ತೆ, ನಂತರ ಪೂಜನ್ ಹತ್ರ ನಮ್ಮ ಮನೆ ಎಲ್ಲ ದೋಚ್ಕೊಂಡು ಮಾಡಿರೋ ಸಾಲನೆಲ್ಲ ಈಸಿಯಾಗಿ ತೀರ್ಸ್ಕೋಬಹುದು ಅಂತ ದೊಡ್ಡದಾಗಿ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ನಮ್ ಮುಂದೆ ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇದ್ದಾರೆ ಅಂತ ಕನ್ನಿಕಾ ಹೇಳಿದಾಗ, ಓಹೋ ಆಗ ಕನ್ನಿಕಾ, ಹಾಗಾದ್ರೆ ಅದ್ ಹೇಗೆ ಈ ಪೂಜಾ ನಮ್ಮನೆಗೆ ಸೊಸೆಯಾಗಿ ಬರ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ, ಒಂದ್ ವೇಳೆ ಈ ಹರಿಕೆ ತೀರ್ಸಿದ್ರು ನೆಕ್ಸ್ಟ್ ಸೆಕೆಂಡ್ ಬಾಂಬ್ ಅವಳಿಗೋಸ್ಕರ ಕಾಯ್ತಾನೆ ಇರುತ್ತೆ ಅಂತ ಮೀನಾಕ್ಷಿ ಹೇಳಿದಾಗ, ಸೆಕೆಂಡ್ ಬಾಂಬ ಅದೇನ್ ಅಂತ ಕನ್ನಿಕಾ ಕೇಳಿದಾಗ, ನೋಡ್ತಾ ಇರು, ಆದ್ರೆ ಇದಾಗೋದಕ್ಕೆ ನಾವು ಬಿಡ್ಬಾರ್ದು ಕನ್ನಿಕಾ, ಹೇಗಾದ್ರೂ ಮಾಡಿ ಇದನ್ನ ತಡಿಲೇಬೇಕು. ನಾಗ್ಲೇ ಒಂದು ಗಮನಿಸ್ತಾ ಆ ಪಂಚಲೋಹ ಪಾತ್ರಗಳನ್ನೆಲ್ಲ ಇಳಿಸ್ತಾ ಇರುವಾಗ ಒಂದೊಂದ್ ಕಡೆ ಅಂಕು ಡೊಂಕು ಅಂಕು ಡೊಂಕು ಆಗಿದೆ. ಹೊಸ ಪಂಚಲೋಹ ಅಂತ ಹೇಳಿದಾಗ ಹೇಗೆ ಅಂಕು ಡೊಂಕು ಆಗುತ್ತೆ, ಇವ್ರೇನಾದ್ರೂ ಸೆಕೆಂಡ್ ಹ್ಯಾಂಡ್ ತಂದಿರ್ಬಹುದಾ ಅಂತ ಮೀನಾಕ್ಷಿ ಕೇಳಿದಾಗ, ಇದ್ರು ಇರ್ಬೋದು ಅತ್ತೆ, ದೊಡ್ಡ ಖತರ್ನಾಕ್ ಫ್ಯಾಮಿಲಿ ಇವರು, ಎಲ್ಲದಕ್ಕೂ ಏನಾದ್ರೂ ಒಂದು ಗೋಲ್ಮಾಲ್ ಕೆಲಸ ಮಾಡೇ ಮಾಡಿರ್ತಾರೆ ಅಂತ ಕನ್ನಿಕಾ ಹೇಳ್ತಾಳೆ. ನನ್ಗೆ ಯಾಕೋ ಆ ಪಂಚಲೋಹಗಳನ್ನೆಲ್ಲ ನೋಡಿದ್ರೆ ಅನುಮಾನ ಬರ್ತಾ ಇದೆ ಕನ್ನಿಕಾ. ಯಾಕಂದ್ರೆ ಸುನಂದ ಒಂದು ಪಂಚಲೋಹನ ಎತ್ತಿದಾಗ ರಿಯಾಕ್ಷನ್ ಗಮನಿಸ್ದ ನೀನು. ನನ್ಗೆ ಯಾಕೋ ಇಲ್ಲಿ ಬೇರೆ ಏನೋ ವಿಷಯ ಇದೆ ಅನ್ನಿಸ್ತಿದೆ, ಏನು ಅಂತ ನಾವು ಕಂಡು ಹಿಡಿಬೇಕು. ಒಂದ್ ವೇಳೆ ನಮ್ ಕಣ್ಣಿಗೆ ಮಣ್ಣೆರ್ಚೋ ಕೆಲಸ ಆಗ್ತಾ ಇದ್ರೆ ಆ ಭಾಗ್ಯನ ಮಾತ್ರ ನಾನು ಇವತ್ತು ಸುಮ್ನೆ ಬಿಡೋದಿಲ್ಲ. ಅಣ್ಣ ಯಾವಾಗ್ಲೂ ಸಾಕ್ಷಿ ಬೇಕು ಸಾಕ್ಷಿ ಬೇಕು ಅಂತ ಕೇಳ್ತಿದ್ನಲ್ಲ, ಈ ಸರಿ ಸರಿಯಾಗಿ ಸಾಕ್ಷಿನೇ ನಮ್ ಕೈಗೆ ಸೇರುತ್ತೆ ಅಂತ ಮೀನಾಕ್ಷಿ ಹೇಳಿದಾಗ, ಹೌದು ಅತ್ತೆ, you are right, ಅದೇನು ಅಂತ ನಾವು ಕಂಡು ಹಿಡಿಬೇಕು ಅಂತ ಕನ್ನಿಕಾ ಹೇಳ್ತಾಳೆ. ಇನ್ನೊಂದ್ ಕಡೆಗೆ ಕಿಶನ್ಗೆ ನಿಲ್ಲಕ್ಕೂ ಆಗ್ತಾ ಇಲ್ಲ, ತಲೆ ಸುತ್ತು ಬರ್ತಾ ಇರುತ್ತೆ. ಹೆಜ್ಜೆ ಮುಂದೆ ಮುಂದೆ ಹಿಂದೆ ಮುಂದೆ ಇಡಕ್ ಶುರು ಮಾಡ್ತಾನೆ. ಅದನ್ನ ನೋಡ್ಕೊಂಡು ಶಿವ, ನನ್ಗೆ ಯಾಕೋ ಇಲ್ಲೇನೋ ಸಮಸ್ಯೆ ಇದೆ ಅನಿಸ್ತಿದೆ, ಯಾಕೋ ಏನಾಗ್ತಿದೆ ನಿನ್ಗೆ? ಬೆಳಿಗ್ಗೆ ನಾನು ರೂಮಿಗೆ ತಿಂಡಿ ಕಳ್ಸ್ಕೊಟ್ಟಿದ್ದೆ, ಅದನ್ನ ತಿಂದೆ ತಾನೆ? ನಿನ್ನೆಯಿಂದ ನೀನು ಏನು ತಿಂದಿಲ್ಲ, ನನ್ನ ಹತ್ರ ಏನು ಮುಚ್ಚಿಡ್ತಿದ್ಯಾ ನೀನು? ಕಿಶನ್ ನಿಜ ಹೇಳು, ಏನಾಗ್ತಿದೆ ನಿನ್ಗೆ ಅಂತ ಹೇಳಿದಾಗ, ಅಕ್ಕ ಏನು ಇಲ್ಲ, ನೀನ್ ಚಿಂತೆ ಮಾಡ್ಬೇಡ, ಅದು ಈ ವಿಪರೀತ ಶೆಕೆ ಆಗ್ತಿದೆ, ನಾನೊಂಚೂರು ಅಲ್ಲಿ ಫ್ಯಾನ್ ಕೆಳಗಡೆ ಹೋಗಿ ಕೂತ್ಕೊಂಡ್ ಬರ್ತೀನಿ ಅಂತ ಕಿಶನ್ ಸ್ವಲ್ಪ ದೂರ ಹೋಗಿ ಗೋಡೆ ಹಿಡ್ಕೊಂಡು ತುಂಬಾನೇ ಸುಸ್ತಾಗಿ ಕಣ್ಣನ್ನೆಲ್ಲ ಉಜ್ಕೊಳಕ್ಕೆ ಶುರು ಮಾಡ್ತಾನೆ. ನಂತರ ಅವನಿಗೆ ಫುಲ್ ಚಕ್ಕರ್ ಬಂದವ್ರ ತರ ಆಗಿ ಅಲ್ಲೇ ಬೀಳಕ್ಕಂತ ಹೋದಾಗ ಪೂಜೆ ಬಂದು ಕಿಶನ್ನ ಗಟ್ಟಿಯಾಗಿ ಹಿಡ್ಕೊಂತಾಳೆ. ಯಾಕೆ ಕಿಶನ್ ಏನಾಯ್ತು? ಆಗ್ಲೇ ನನ್ಗೆ ನಿನ್ ಮುಖ ನೋಡಿದಾಗ್ಲೇ ಏನು ಸರಿ ಇಲ್ಲ ಅನ್ನಿಸ್ತು, ರಾತ್ರಿ ಬೇರೆ ಫೋನ್ ಮಾಡಿದಾಗ ವಿಚಿತ್ರವಾಗಿ ಮಾತಾಡ್ತಿದ್ದೆ, ನಿಜ ಹೇಳು ಕಿಶನ್ ಏನಾಗ್ತಿದೆ, ಹೆಲ್ತ್ ಏನಾದ್ರೂ ಸಮಸ್ಯೆನಾ, ಬಾ ಆಸ್ಪತ್ರೆಗೆ ಹೋಗೋಣ ಅಂತ ಪೂಜೆ ಕರೆದಾಗ, ಅಯ್ಯೋ ಪೂಜಾ ಆ ರೀತಿಯಲ್ಲಿ ಏನು ಇಲ್ಲ, ಒಂದ್ಸರಿ ಈ ತುಲಾಭಾರ ನಡಿಲಿ, ಆಮೇಲೆ ನಾನು ನಿನ್ಗೆ ಎಲ್ಲಾನು ಹೇಳ್ತೀನಿ ಅಂತ ಕಿಶನ್ ಹೇಳಿದಾಗ, ಎಲ್ಲಾನು ಹೇಳ್ತೀಯ, ಹಾಗಾದ್ರೆ ಬೇರೆ ಏನೋ ಇದೆ ಅಂತ ಅರ್ಥ, ನಿಜ ಹೇಳು ಕಿಶನ್ ಏನದು ಅಂತ ಹೇಳಿದಾಗ, ಅದು ನಿನ್ನೆಯಿಂದ ನಾನು ಉಪವಾಸ ಮಾಡ್ತಿದ್ದೆ, ನನ್ನಿಂದ ನಿಮ್ಗೆ ಹಾಗೆ ಭಾಗ್ಯ ಅವರಿಗೆ ತುಂಬಾನೇ ಕಷ್ಟ ಆಗ್ತಿದೆ, ಅದಕ್ಕೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಉಪವಾಸ ಮಾಡಿ ಹೆವಿ ವರ್ಕೌಟ್ ಮಾಡಿದ್ದೆ, ಹಾಗಾಗಿ ಸ್ವಲ್ಪ ತಲೆ ಸುತ್ತು ತರ ಆಗ್ತಿದೆ ಅಂತ ಕಿಶನ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಪೂಜಂಗೆ ಶಾಕ್ ಆಗಿ ಅವಳ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ. ಏನ್ ಕಿಶನ್ ಇದೆಲ್ಲ, ಯಾಕೋ ಈ ರೀತಿ ಮಾಡ್ಕೊಂಡೆ, ನಿನ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ ಅಂತ ಪೂಜೆ ಕೇಳಿದಾಗ, ಅಯ್ಯೋ ವರ್ಕೌಟ್ ಮಾಡಿರೋ ಬಾಡಿ ಇದು, ಏನು ಹೆಚ್ಚು ಕಡಿಮೆ ಆಗಲ್ಲ, ಹಸಿವಿಂದ ಸ್ವಲ್ಪ ಕಣ್ ಮಂಜ್ ಮಂಜ್ ಆಗ್ತಿದೆ ಅಷ್ಟೇ, ಒಂದ್ಸರಿ ಪೂಜೆ ಮುಗಿಲಿ ನಂತರ ನೋಡ್ತಾ ಇರು, ಬಕಾಸುರ ಬಕಾಸುರ ತರ ತಿಂತೀನಿ ಅಂತ ಕಿಶನ್ ಹೇಳಿದಾಗ ಪೂಜೆನಿಗೆ ಕಿಶನ್ ನೋಡಿ ತುಂಬಾನೇ ಬೇಸರ ಆಗುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ take care, bye bye friends.